Hi guys, welcome to my channel. Karna ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ಅಜ್ಜಿ ಮತ್ತು ಅಮ್ಮನ ಮಾತೆಲ್ಲ ಕೇಳಿಕೊಂಡು karna ನಿತ್ಯ ಮತ್ತು ನಿಧಿ ಮನೆಯವರಿಗೆ ಸಪೋರ್ಟ್ ಮಾಡೋದಕ್ಕಾಗಿ ಮದುವೆ ಶುಭ ಕಾರ್ಯಗಳ ಉಸ್ತುವಾರಿಯನ್ನೆಲ್ಲ ವಹಿಸ್ಕೊಂಡು ಜವಾಬ್ದಾರಿಗಳನ್ನೆಲ್ಲ ವಹಿಸ್ಕೊಂಡು ಮುಂದೆ ನಿಂತು ಮಾಡ್ತಾ ಇರ್ತಾನೆ. ಅದನ್ನು ಕರ್ಣನಪ್ಪ ಮತ್ತು ತಮ್ಮಂಗೆ ಸಹಿಸೋಕ್ಕಾಗದೆ ಕರ್ಣನಪ್ಪ ಕರ್ಣಂಗೆ ಕಾಲ್ ಮಾಡಿಬಿಟ್ಟು ನನಗೆ ಆಕ್ಸಿಡೆಂಟ್ ಆಗಿದೆ ಬಾ ಅಂತ ಹೇಳಿ ಕರೀತಾನೆ. ಹೌದಾ, ಎಲ್ಲಿದ್ದೀರಾ ಅಪ್ಪ ಅಂತೇಳಿ ಬೈಕ್ ತೊಗೊಂಡು ಓಡೋಡಿ ಹೋಗ್ತಾನೆ. ಆಮೇಲೆ ಈ ಪ್ಲೇಸಲ್ಲಿ ಆಕ್ಸಿಡೆಂಟ್ ಆಗಿದೆ ಕೇಳೋಕೆ ಬೇರೆಯವ್ರ ಹತ್ರ ಕೇಳಿದ ಕೂಡಲೇ ಇಲ್ಲ ಅಂತ ಹೇಳ್ತಾರೆ. ಅದೇ ಯೋಚನೆಯಲ್ಲಿ ಎಲ್ಲಿ ಹೋದರು ಅಪ್ಪ ಅಂತೇಳಿ ಯೋಚನೆಯಲ್ಲಿ ನಡ್ಕೊಂಡು ಬರ್ತಾ ಇರ್ತಾನೆ. ಆಗ ಒಂದು ಗಾಡಿ ಬಂದು ಕುಟ್ಟೋಕನ್ನೋ ರೀತಿಯಲ್ಲಿ ಬರುತ್ತೆ. ಅಷ್ಟೊತ್ತಿಗೆ ನಿಧಿ ಬಂದು ಎಳೆದು ಕರ್ಣನ ಕಾಪಾಡ್ತಾಳೆ. ಕಾಪಾಡಿಬಿಟ್ಟು ಹೇಳ್ತಾಳೆ, ನಿಮ್ಗೇನಾದರೂ ಆಗಿದ್ರೆ ಆ ಗಾಡಿ ಏನಾದರೂ ಕುಟ್ಟಿದ್ರೆ ಏನು ಮಾಡ್ತಿದ್ರಿ, ನಿಮಗೆ ಗೊತ್ತಾಗಲ್ವಾ ಸೈಡ್ ಬರಬೇಕು ಅನ್ನೋ ರೀತಿಯಲ್ಲಿ ಹೇಳ್ತಾಳೆ. ಅಷ್ಟೊತ್ತಿಗೆ ನಮ್ಮಪ್ಪ ಎಲ್ಲಿ ಹೋಗಿದ್ರು ಗೊತ್ತಿಲ್ಲ ಅಂಥೇಳಿ ಸ್ಪೀಡಲ್ಲಿ ಹುಡ್ಕೊಂಡು ಹೊರಡ್ತಾನೆ. ಅಷ್ಟೊತ್ತಿಗೆ ನಿಧಿ ಹೇಳ್ತಾಳೆ, ನಿಮ್ಮಪ್ಪ ಎಲ್ಲಿದ್ದಾರೆ ಅಂತ ಹೇಳಿ ನಂಗೆ ಗೊತ್ತು ಅಂತಾಳೆ. ಆಗ karna ನಿಲ್ತಾನೆ. ಆಗ ನಿಧಿ ರಮೇಶ್ಗೆ ಕಾಲ್ ಮಾಡ್ತಾಳೆ. ಓ ರಮೇಶ್ ನಿಧಿ ನಂಬರಿಂದ ಕಾಲ್ ಬಂದ ಕೂಡಲೇ ಹೇಳ್ತಾನೆ, ಓ ನಾನು ಹೇಳಿದ್ದೆಲ್ಲ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೆ, ಇನ್ನೂ ಅರ್ಥ ಆಗಿಲ್ವಾ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ನಿಧಿ ಹೇಳ್ತಾಳೆ, ಎಲ್ಲನೂ ಅರ್ಥ ಆಗಿದೆ ಸರ್, ಇಷ್ಟು ದಿನ karna ಸರ್ಗೆ ಯಾರ್ಯಾರು ತೊಂದರೆ ಮಾಡ್ತಿದ್ರು ಎಲ್ಲನೂ ಅರ್ಥ ಆಗಿದೆ, ಇನ್ನು ಮುಂದೆ ನಾನು ಅವ್ರ ಜೊತೆ ಇರ್ತೀನಿ, ಅದು karna ಸರ್ಗೆ ಯಾವುದೇ ರೀತಿ ತೊಂದರೆ ಆಗದೆ ಇರೋ ಥರ ನಾನು ನೋಡ್ಕೊತೀನಿ, ಅದು ಹೊರಗಿನವರಿಂದ ಆಗಲಿ ಮನೆಯವರಿಂದ ಆಗಲಿ ಅಂತ ಹೇಳಿ ಸ್ಟ್ರಾಂಗ್ ಆಗಿ ಮಾತಾಡ್ತಾಳೆ. ಅದನ್ನು ಮಾತುಗಳನ್ನು ಕೇಳಿದಂಥ ರಮೇಶ್ಗೆ ಶಾಕ್ ಆಗುತ್ತೆ. ಶಾಕಿಂದ ನೋಡ್ತಾ ಇರ್ತಾನೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ರಮೇಶ್ ಏನು ಮಾಡ್ತಾನೆ ಅಂತ ಹೇಳಿ ಕಾದು ನೋಡೋಣ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you friends.